ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಅರವತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಿಂದ ಕುಂಭಕರ್ಣನನ್ನು ರಾವಣನು ಎಚ್ಚರಿಸಿರುವನು. ಆದರೆ ಕುಂಭಕರ್ಣನು ಹಿಂದಿನ ಮಂತ್ರಾಲೋಚನೆಯಲ್ಲಿ ನಡೆದಿದ್ದಂತೆಯೇ ವಿಭೀಷಣನು ಮಂಡೋದರಿಯು ಹೇಳಿದ ಮಾತುಗಳನ್ನೇ ಪುನರುಚ್ಚರಿಸುತ್ತಾ, ನಿನಗಿಂತಲೂ ಬಲಶಾಲಿಯಾಗಿರುವಂತಹ ವಾನರರ ಸೇನೆ ಹಾಗೂ ಬಲಶಾಲಿಯಾದ ರಾಮನ ವಿರುದ್ಧ ವೈರವನ್ನು ಕಟ್ಟಿಕೊಳ್ಳುತ್ತಿರುವುದು ಸರಿಯಲ್ಲವೆಂದು ಹೇಳುತ್ತಾನೆ. ಕೊನೆಗೆ ರಾವಣನು ಅದರಿಂದ ಕೋಪಗೊಳ್ಳುತ್ತಿರುವನೆಂದು ಅರಿತವನಾಗಿ ಭ್ರಾತೃ ವಾತ್ಸಲ್ಯದಿಂದ, ಭ್ರಾತೃ ಪ್ರೇಮದಿಂದ, ನಿನ್ನ ಕೆಲಸವನ್ನು ನಾನು ಮಾಡಿಕೊಡುವೆ, ರಾಮನನ್ನು ಹಾಗೂ ಆ ವಾನರ ಸೇನೆಯನ್ನು ನಾನು ವಿನಾಶಗೊಳಿಸುವೆ, ನೀನು ಸೀತೆಯನ್ನು ಪಡೆದು ಆನಂದವಾಗಿರು ಎಂದು ಹೇಳುತ್ತಾನೆ. ತದುಕ್ತಮತಿಕಾಯಸ್ಯ ಬಲಿನೋ ಬಾಹುಶಾಲಿನಃ ಕುಂಭಕರ್ಣಸ್ಯ ವಚನಂ ಶ್ರುತ್ವೋವಾಚ ಮಹೋದರಃ. ಮಹಾಕಾಯನಾದ ಮಹಾಬಾಹುವಾದ ಬಲಿಷ್ಠ ಕುಂಭಕರ್ಣನ ಮಾತನ್ನು ಕೇಳಿ ಮಹೋದರನೆಂಬ ಮಂತ್ರಿಯು ಹೇಳಿದನು. ಕುಂಭಕರ್ಣಕುಲೇ ಜಾತೋ ದೃಷ್ಟ ಪ್ರಾಕೃತ ದರ್ಶನಃ ಅವಲಿಪ್ತೋ ನ ಶಕ್ನೋಷಿ ಕೃತ್ಯಂ ಸರ್ವತ್ರ ವೇದಿತುಂ. ಕುಂಭಕರ್ಣ, ನೀನು ಉತ್ತಮ ಕುಲದಲ್ಲಿ ಹುಟ್ಟಿದ್ದರೂ ಧೂರ್ತನು, ಕ್ಷುದ್ರ ಬುದ್ಧಿಯವನು, ಗರ್ವಿತನೂ ಆಗಿರುವೆ. ಎಲ್ಲ ವಿಷಯಗಳಲ್ಲಿ ಕರ್ತವ್ಯವನ್ನು ನೀನು ತಿಳಿಯಲಾರೆ. ನಹಿ ರಾಜ ನ ಜಾನೀತೆ ಕುಂಭಕರ್ಣನಯಾನಯೌ ತ್ವಂತು ಕೈಶೋರಕಾದೃಷ್ಟಂ ಕೈಶೋರಕಾದೃಷ್ಟ ಕೇವಲಂ ವಕ್ತುಮಿಚ್ಛಸಿ. ನಮ್ಮ ರಾಜನು ನೀತಿ ಅನೀತಿಗಳನ್ನು ತಿಳಿಯದವನಲ್ಲ, ನೀನು ಮಾತ್ರ ಬಾಲಿಶವಾಗಿ ಧೂರ್ತತನದ ಇಂತಹ ಮಾತುಗಳನ್ನು ಆಡುತ್ತಿರುವೆ. ಸ್ಥಾನಂ ವೃದ್ಧಿಂಚ ಹಾನಿಂಚ ದೇಶಕಾಲ ವಿಧಾನವಿತ್ ಆತ್ಮನಶ್ಚ ಪರೇಷಾಂಚ ಬುಧ್ಯತೆ ರಾಕ್ಷಸರ್ಷಭಃ. ರಾಕ್ಷಸ ಶ್ರೇಷ್ಠ ರಾವಣನು ದೇಶಕಾಲಕ್ಕನುಸಾರವಾದ ಕರ್ತವ್ಯಗಳನ್ನು ತಿಳಿದಿರುವನು. ತನ್ನ ಶತ್ರುವಿನ ಸ್ಥಾನ, ವೃದ್ಧಿ, ಕ್ಷಯವನ್ನು ಚೆನ್ನಾಗಿ ತಿಳಿದಿರುವನು. ಅಂದರೆ ಶತ್ರುವಿನ ಫಲಾಫಲಗಳೆಲ್ಲವನ್ನು ತಿಳಿದೇ ರಾವಣನು ಈ ಕಾರ್ಯಕ್ಕೆ ಹೊರಟಿರುವನು ಎಂದು ಮಹೋದರನು ನಿರಂತರವಾಗಿ ಹೊಗಳುತ್ತಾ ರಾವಣನ ಮೆಚ್ಚುಗೆ ಗಳಿಸಲು ಪ್ರಯತ್ನಿಸುತ್ತಿರುವನು. ಯತ್ ತ್ವಶಕ್ಯಂ ಬಲವತಾ ಕರ್ತುಂ ಪ್ರಾಕೃತ ಬುದ್ಧಿನಾ ಅನುಪಾಸಿತ ವೃದ್ಧೀನ ಕಃ ಕುರ್ಯಾತ್ ತಾದೃಶಂ ಬುಧಃ. ಬಲಿಷ್ಠನಾಗಿದ್ದರೂ ವೃದ್ಧರನ್ನು ಸೇವಿಸದಿರುವ ಗ್ರಾಮ್ಯ ಬುದ್ಧಿಯವನು ಕುಂಭಕರ್ಣನಿಗೆ ಬೈಯುತ್ತಿರುವುದು. ಮಾಡುವ ಕಾರ್ಯವನ್ನು ವಿದ್ವಾಂಸನಾದವನು, ಅಂದರೆ ಆ ರೀತಿ ಬಲಿಷ್ಠನಾಗಿದ್ದರೂ ವೃದ್ಧರನ್ನು ಸೇವಿಸದೇ ಇರುವಂತಹ ಗ್ರಾಮ್ಯ ಬುದ್ಧಿಯುಳ್ಳವನು ತಾನು ಮಾಡುವ ಕಾರ್ಯವ ಅಂದರೆ ಅವನಂಥ ವ್ಯಕ್ತಿ ಮಾಡುವ ಕಾರ್ಯವನ್ನು ವಿದ್ವಾಂಸನಾದಂತಹ ರಾವಣನು ಹೇಗೆ ತಾನೇ ಮಾಡಬಲ್ಲನು ಎಂದು.
ಯಾಂಸ್ತು ಧರ್ಮಾರ್ಥ ಕಾಮಾಂಸ್ತ್ವಂ ಬ್ರವೀಷಿ ಪೃಥಗಾಶ್ರಯಾಂ ಅವಬೋದ್ಧುಂ ಸ್ವಭಾವೇನ ನಹಿ ಲಕ್ಷಣಮಸ್ಥಿತಾಂ. ಯಾವ ಧರ್ಮಾರ್ಥ ಕಾಮಗಳನ್ನು ಬೇರೆ ಬೇರೆಯಾಗಿರಬೇಕೆಂದು ನೀನು ಹೇಳುತ್ತಿರುವೆಯೋ ಅದನ್ನು ಯಥಾವತ್ತಾಗಿ ತಿಳಿಯುವ ಶಕ್ತಿ ನಿನ್ನಲ್ಲಿ ಇಲ್ಲವೇ ಇಲ್ಲ. ಕರ್ಮ ಚೈವ ಹಿ ಸರ್ವೇಷಾಂ ಕಾರಣಾನಾಂ ಪ್ರಯೋಜನಂ ಶ್ರೇಯಃ ಪಾಪೀಯಸಾಂ ಚಾತ್ರ ಫಲಂ ಭವತಿ ಕರ್ಮಣಾಂ. ಸುಖದ ಸಾಧನಭೂತ ಧರ್ಮ, ಅರ್ಥ, ಕಾಮಗಳ ಇವೆಲ್ಲವುಗಳ ಏಕಮಾತ್ರ ಸಾಧನೆ ಕರ್ಮವೇ ಪ್ರಯೋಜನವಾಗಿದೆ. ಏಕೆಂದರೆ ಕರ್ಮಾನುಷ್ಠಾನರಹಿತ ಯಾರು ಕೆಲಸವನ್ನೇ ಮಾಡುವುದಿಲ್ಲವೋ ಆತನಿಂದ ಆತನಿಗೆ ಯಾವ ಧರ್ಮವೂ ಅನ್ವಯಿಸುತ್ತದೆ? ಹಾಗೂ ಆತನಿಂದ ಅರ್ಥ ಸಂಗ್ರಹವಾದರೂ ಹೇಗೆ ಆಗುತ್ತದೆ? ಹಾಗೂ ಆತ ತನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳುವುದಾದರೂ ಹೇಗೆ? ಹೀಗೆಯೇ ಪುರುಷ ಪ್ರಯತ್ನದಿಂದ ಸಿದ್ಧವಾಗುವ ಎಲ್ಲ ಶುಭಾಶುಭ ಕರ್ಮಗಳ ಫಲವು ಇಲ್ಲಿ ಒಬ್ಬ ಕರ್ತನಿಗೆ, ಅಂದರೆ ಯಾರು ಕೆಲಸ ಮಾಡುತ್ತಾನೆಯೋ ಅವನಿಗೆ ದೊರೆಯುತ್ತದೆ. ಆದ್ದರಿಂದ ಪುರುಷ ಪ್ರಯತ್ನವೇ ಮೇಲು ಎಂಬುದನ್ನು ಮಹೋದರ ಹೇಳುತ್ತಿರುವನು. ನಿಶ್ರೇಯಸ ಫಲಾವೇವ ಧರ್ಮಾರ್ಥಾವಿತರಾಮಪಿ ಅಧರ್ಮಾನರ್ಥಯೋ ಪ್ರಾಪ್ತಂ ಫಲಂಚ ಪ್ರತ್ಯವಾಯಿಕಂ. ನಿಷ್ಕಾಮ ಭಾವದಿಂದ ಮಾಡಿದ ಧರ್ಮವು ಅಂದರೆ ಜಪ ಧ್ಯಾನಾದಿಗಳು, ಅರ್ಥವು ಅಂದರೆ ಅರ್ಥ ಸಾ ಅರ್ಥವನ್ನು ಪಡೆಯುವ ಸಲುವಾಗಿ ಮಾಡುವಂತಹ, ಅಂದರೆ ತಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸುವಂತಹ ಅರ್ಥಸಿದ್ಧಿಯನ್ನು ಪಡೆಯುವ ಸಲುವಾಗಿ ಮಾಡುವ ಯಜ್ಞಯಾಗಾದಿಗಳು ಚಿತ್ತಶುದ್ಧಿಯ ಮೂಲಕ ಮೋಕ್ಷ ಫಲವನ್ನೇ ಕೊಡುತ್ತವೆ. ನಿಷ್ಕ ಅಂದರೆ ನಾವು ಯಜ್ಞಯಾಗಾದಿಗಳನ್ನು ಮಾಡುವುದು, ಜಪಧ್ಯಾನಾದಿಗಳನ್ನು ಮಾಡಿದರೆ ಸಾಕು, ಅವು ಅವುಗಳ ಮೂಲಕವೇ ಚಿತ್ತಶುದ್ಧಿಯೂ ಆಗಿ ಮೋಕ್ಷ ಫಲವನ್ನೇ ಕೊಡುತ್ತವೆ. ಚಿತ್ತಶುದ್ಧಿಗಾಗಿ ಮತ್ತೇನನ್ನು ಮಾಡಬೇಕಾಗಿಲ್ಲವೆಂದು ಎಲ್ಲ ಮಾತನ್ನು ರಾವಣನಿಗೆ ಅನುಕೂಲಕರವಾಗಿಯೇ ಹೇಳುತ್ತಾ ಆತನ ಮೆಚ್ಚುಗೆಗಾಗಿ ಯತ್ನಿಸುತ್ತಿರುವನು. ನಿಷ್ಕಾಮ ಭಾವನೆಯಿಲ್ಲದೆ ಐಹಿಕ ಅಮುಷ್ಮಿಕ ಫಲಗಳ ಪ್ರಾಪ್ತಿಗಾಗಿ ಕರ್ಮಗಳನ್ನು ಮಾಡಿದರೂ ಸ್ವರ್ಗಾದಿಗಳು, ಅಭ್ಯುದಯವು, ಸಂಕಲ್ಪಿಸಿದ ಇತರ ಫಲಗಳು ಲಭಿಸುತ್ತವೆ. ಹಾಗೆಯೇ ಅಧರ್ಮ ಅನರ್ಥ ಕಾರ್ಯಗಳನ್ನು ಮಾಡಿದರೂ ವಿಪರೀತ ಫಲವೇ ಲಭಿಸುತ್ತದೆ. ಅಧರ್ಮ ಅನರ್ಥ ಕೆಲಸಗಳನ್ನು ಮಾಡಿದರೂ ಚಿಂತೆಯಿಲ್ಲ, ಅದಕ್ಕೆ ತಕ್ಕಂತೆ ವಿಪರೀತವಾಗಿ ವ್ಯಕ್ತಿಯು ಯಾವ ಕರ್ಮಗಳಲ್ಲಿ ನಿರತನಾಗಿರುವನೋ ಅದಕ್ಕೆ ತಕ್ಕಂತೆ ಫಲವು ಸಿಗುತ್ತದೆ. ಒಮ್ಮೊಮ್ಮೆ ಈತನ ಮಾತು ಅಸಂಬದ್ಧವೂ ಎನಿಸುತ್ತದೆ. ಐಹ ಲೌಕಿಕ ಪಾರಕ್ತಂ ಕರ್ಮ ಪುಂಭಿರ್ನಿವೇಶ್ ನಿಷೇವ್ಯತೆ ಕರ್ಮಾಣ್ಯಪಿ ತು ಕಲ್ಯಾಣಿ ಕಲ್ಯಾಣಿ ಲಭತೆ ಕಾಮಮಾಸ್ಥಿತಃ. ಧರ್ಮ ಅಧರ್ಮಗಳ ಫಲಗಳು ಜೀವಿಗೆ ಇಹಲೋಕ ಮತ್ತು ಪರಲೋಕದಲ್ಲಿ ಅನುಭವಿಸಬೇಕಾಗುತ್ತದೆ. ಆದರೆ ಕಾಮನಾ ವಿಶೇಷದಿಂದ ಪ್ರಯತ್ನಪೂರ್ವಕ ಕರ್ಮಗಳನ್ನು ಅನುಷ್ಠಾನ ಮಾಡುವವನಿಗೆ ಇಲ್ಲಿಯೂ ಸುಖ ಮನೋರಥಗಳು ಪ್ರಾಪ್ತಿಯಾಗುತ್ತವೆ. ಧರ್ಮಾದಿಗಳ ಫಲದಂತೆ ಅವನಿಗಾಗಿ ಕಾಲಾಂತರದಲ್ಲಿ ಅಥವಾ ಲೋಕಾಂತರದ ಅಪೇಕ್ಷೆ ಇರುವುದಿಲ್ಲ. ಆದ್ದರಿಂದ ಇಲ್ಲಿ ಯಾವ ಕರ್ಮವನ್ನು ಮಾಡಿ ಅದರಿಂದ ಸುಖವನ್ನು ಅನುಭೋಗಿಸುವುದೋ ಅದರ ಕಡೆ ನೋಡಬೇಕೇ ಹೊರತು ಸತ್ತ ಮೇಲೆ ಏನಾಗುತ್ತದೆ ಎಂಬುದನ್ನು ಚಿಂತಿಸಿ ಆದರೂ ಫಲವೇನು?
ತತ್ರ ಕ್ಲಪ್ತಮಿದಂ ರಾಜ್ಞಾ ಹೃದಿ ಕಾರ್ಯಂ ಮತಂ ಚ ನಃ ಶತ್ರೌ ಹಿ ಸಾಹಸಂ ಯತ್ ತತ್ ಕಿಮಿವಾತ್ರಾಪನೀಯತೆ. ಇಲ್ಲಿ ರಾಜನಿಗಾಗಿ ಕಾಮರೂಪಿ ಪುರುಷಾರ್ಥದ ಸೇವನೆಯೇ ಉಚಿತವಾಗಿದೆ. ಅಂದರೆ ಯಾವುದು ರಾಜನಿಗೆ ಇಚ್ಛೆಯೋ ಅದನ್ನು ಮಾಡುವುದೇ ಉಚಿತವಾಗಿದೆ. ಹೀಗೆಯೇ ರಾಕ್ಷಸರಾಜನು ತನ್ನ ಮನಸ್ಸಿನಲ್ಲಿ ನಿಶ್ಚಯಿಸಿರುವನು ಹಾಗೂ ಮಂತ್ರಿಗಳಿಂದ ಮಂತ್ರಿಗಳಾದ ನಮ್ಮ ಸಮ್ಮತಿಯೂ ಆಗಿದೆ. ಶತ್ರುವಿನ ಕುರಿತು ಸಾಹಸ ಕಾರ್ಯ ಮಾಡುವುದು ಎಂತಹ ಅನೀತಿಯಾಗಿದೆ. ಶತ್ರುವಿನ ಕುರಿತು ಸಾಹಸವನ್ನು ಮಾಡುತ್ತಿರುವೆ ಹೊರತು ಯಾವ ನೀತಿ ಅನೀತಿಗಳ ಪ್ರಶ್ನೆಯೇ ಇಲ್ಲಿ ಬರುವುದಿಲ್ಲ. ಏಕೆಂದರೆ ಈ ವಿಚಾರದಲ್ಲಿ ರಾವಣನು ನಿರ್ಧರಿಸಿಬಿಟ್ಟಿದ್ದಾನೆ. ಏಕ ಏಕಸ್ಯೇವಾಭಿಯಾನೇ ತು ಹೇತುರ್ಯಃ ಪ್ರಾಹೃತಸ್ತ್ವಯಾ ತತ್ರಾಪ್ಯನುಪಪನ್ನಂತೆ ವಕ್ಷ್ಯಾಮಿ ಯಸ ಯದಸಾಧು ಚ. ಯುದ್ಧದಲ್ಲಿ ಒಬ್ಬನೇ ಹೋಗುವುದಾಗಿ ನೀನು ಮಹಾಬಲದಿಂದ ಶತ್ರುವನ್ನು ಸೋಲಿಸುವುದು ಸೋಲಿಸುವುದಾಗಿ ಮಾಡಿದ ಘೋಷಣೆಯಲ್ಲಿಯೂ ಇರುವ ಅಸಂಗತ ಅನುಚಿತ ಮಾತನ್ನು ನಾನು ನಿನ್ನೆದುರಿಗೆ ಇಡುತ್ತೇನೆ. ಏಕೆಂದರೆ ಕುಂಭಕರ್ಣನು ತಾನೊಬ್ಬನೇ ಹೋಗಿ ಯುದ್ಧ ಮಾಡುತ್ತೇನೆ, ಆಯುಧಗಳ ಅವಶ್ಯಕತೆಯೂ ಇಲ್ಲ, ಜೊತೆಗೆ ಯಾರೂ ಬೇಕಾಗಿಲ್ಲ ಎಂದು ಹೇಳುತ್ತಿರುವುದರ ಕುರಿತು. ಯೇನ ಪೂರ್ವಂ ಜನಸ್ಥಾನೆ ಬಹವೋತಿ ಬಲಾಹತಾಃ ರಾಕ್ಷಸಾ ರಾಘವಂ ತಂ ತ್ವಂ ಕಥಮೇಕೋ ಜಯಿಷ್ಯಸಿ. ಮೊದಲು ಜನಸ್ಥಾನದಲ್ಲಿ ಜನಸ್ಥಾನದಲ್ಲಿ ಅನೇಕ ಅತ್ಯಂತ ಬಲಶಾಲಿ ರಾಕ್ಷಸರನ್ನು ಕೊಂದ ಆ ರಘುವಂಶಿ ವೀರ ಶ್ರೀರಾಮನನ್ನು ನೀನೊಬ್ಬನೇ ಹೇಗೆ ಸೋಲಿಸಬಲ್ಲೆ? ಇಲ್ಲಿ ಆತನಿಗೆ ರಾಮನ ಭಯವೂ ಕಾಡುತ್ತಿದೆ. ಈ ಪೂರ್ವಂ ನಿರ್ಜಿತಾಸ್ತೇನ ಜನಸ್ಥಾನೇ ಮಹೌಜಸಃ ರಾಕ್ಷಸಾಂಸ್ತಾನ್ ಪುರೇ ಸರ್ವಾನ್ ಭೀತಾನದ್ಯ ನ ಪಶ್ಯಸಿ. ಜನಸ್ಥಾನದಲ್ಲಿ ರಾಮನು ಹಿಂದೆ ಹೊಡೆದು ಓಡಿಸಿದ ನಿಶಾಚರರು ಇಂದು ಲಂಕೆಯಲ್ಲಿ ಇದ್ದಾರೆ. ಅವರ ಭಯ ಇನ್ನೂ ದೂರವಾಗಲಿಲ್ಲ. ನೀನು ಆ ರಾಕ್ಷಸರನ್ನು ನೋಡಿಲ್ಲವೇ? ಬಹುಶಃ ಜನಸ್ಥಾನದಲ್ಲಿ ಎಲ್ಲ ಪುರುಷ ರಾಕ್ಷಸರು ಸತ್ತು ಹೋದಾಗ ಅವರ ಕುಟುಂಬದವರು ಲಂಕೆಗೆ ಬಂದು ನೆಲೆಸಿರಬಹುದು. ತಂ ಸಿಂಹಮಿವ ಸಂಕ್ರುದ್ಧಂ ರಾಮಂ ದಶರಥಾತ್ಮಜಂ ಸರ್ಪಂ ಸುಪ್ತಮಹೋ ಬುದ್ಧ್ವಾ ಪ್ರಬೋಧಯಿತುಮಿಚ್ಛಸಿ. ದಶರಥ ಕುಮಾರ ಶ್ರೀರಾಮನು ಅತ್ಯಂತ ಕುಪಿತವಾದ ಸಿಂಹದಂತೆ ಭಯಂಕರ ಪರಾಕ್ರಮಿಯಾಗಿದ್ದಾನೆ. ಅವನೊಡನೆ ಕಾದಾಡಲು ನೀನು ಸಾಹಸ ಮಾಡುವೆಯಾ? ಮಲಗಿರುವ ಸರ್ಪವನ್ನು ತಿಳಿದು ತಿಳಿದು ಎಚ್ಚರಗೊಳಿಸುವೆಯಾ? ನಿನ್ನ ಮೂರ್ಖತೆಯ ಕುರಿತು ಆಶ್ಚರ್ಯವಾಗುತ್ತಿದೆ. ಜ್ವಲಂತಂ ತೇಜಸಾ ನಿತ್ಯಂ ಕ್ರೋಧೇನ ಚ ದುರಾಸದಂ ಕಸ್ತಂ ಮೃತ್ಯುಮಿವಾಸಹ್ಯಮಾಸಾದಯಿತುಮರ್ಹತಿ. ಶ್ರೀರಾಮನು ತನ್ನ ಸದಾ ತನ್ನ ತೇಜದಿಂದ ಬೆಳಗುತ್ತಿದ್ದಾನೆ. ಅವನು ಕ್ರೋಧಗೊಂಡಾಗ ಅತ್ಯಂತ ದುರ್ಜಯ ಮತ್ತು ಮೃತ್ಯುವಿನಂತೆ ಅಸಹ್ಯವಾಗುತ್ತಾನೆ. ಯಾವ ಯೋಧನು ತಾನೇ ಅವನನ್ನು ಎದುರಿಸಬಲ್ಲನು? ಸಂಶಯಸ್ಥಮಿದಂ ಸರ್ವಂ ಶತ್ರೋಃ ಪ್ರತಿ ಸಮಾಸನೆ ಏಕಸ್ಯ ಗಮನಂ ತಾತ ನಹಿ ಮೇ ರೋಚತೆ ಭೃಶಂ.
ನಮ್ಮ ಎಲ್ಲ ಈ ಸೈನ್ಯವು ಆ ಅಜೇಯ ಶತ್ರುವನ್ನು ಎದುರಿಸಲು ಮುಂದಾದರೆ ಅವರ ಜೀವನವು ಸಂಶಯದಲ್ಲಿ ಬೀಳಬಲ್ಲದು. ಆದ್ದರಿಂದ ಅಯ್ಯ, ಯುದ್ಧಕ್ಕಾಗಿ ನೀನೊಬ್ಬನೇ ಹೋಗುವುದು ನನಗೆ ಸರಿ ಬೀಳುವುದಿಲ್ಲ. ಹೀನಾರ್ಥಸ್ತು ಸಮೃದ್ಧಾರ್ಥಂ ಕೋರಿಪುಂ ಪ್ರಾಕೃತಂ ಯಥಾ ನಿಶ್ಚಿತಂ ಜೀವಿತತ್ಯಾಗೇ ವಶಮಾನೇತುಮಿಚ್ಛತಿ. ಸಹಾಯಕರಿಂದೊಡಗೂಡಿ ಪ್ರಾಣದ ಹಂಗು ತೊರೆದು ಶತ್ರುಗಳ ಸಂಹಾರಕ್ಕಾಗಿ ನಿಶ್ಚಿತ ವಿಚಾರವುಳ್ಳ ಶತ್ರುವನ್ನು ಅತ್ಯಂತ ಸಾಧಾರಣವೆಂದು ತಿಳಿದು ಯಾವ ಅಸಹಾಯ ಯೋಧನು ವಶಪಡಿಸಲು ಇಚ್ಛಿಸಬಲ್ಲನು? ಯಸ್ಯ ನಾಸ್ತಿ ಮನುಷ್ಯೇಷು ಸದೃಶೋ ರಾಕ್ಷಸೋತ್ತಮ ಕಥಮಾಶಂಸಸೆ ಯೋದ್ಧುಂ ತುಲ್ಯೇನೇಂದ್ರ ವಿವಸ್ವತೋಃ. ರಾಕ್ಷಸ ಶ್ರೇಷ್ಠನೇ, ಯಾರ ಸಮಾನವಾಗಿ ಮನುಷ್ಯ ಯಾರ ಸಮಾನವಾಗಿ ಮನುಷ್ಯರಲ್ಲಿ ಯಾರು ಇಲ್ಲವೋ, ಇಂದ್ರ ಸೂರ್ಯನಂತೆ ತೇಜಸ್ವಿಯು ಆ ಶ್ರೀರಾಮನೊಡನೆ ಯುದ್ಧ ಮಾಡಲು ನೀನು ಹೇಗೆ ತಾನೇ ಬಯಸುವೆ? ಏವ ಮುಕ್ತ್ವಾ ತು ಸಂರಬ್ಧಂ ಕುಂಭಕರ್ಣಂ ಮಹೋದರಃ ಉವಾಚ ರಕ್ಷಸಾಂ ಮಧ್ಯೆ ರಾವಣಂ ಲೋಕರಾವಣಂ. ರೋಷಾವೇಶಯುಕ್ತನ ಯುಕ್ತ ಕುಂಭಕರ್ಣನಲ್ಲಿ ಹೀಗೆ ಹೇಳಿ ಮಹೋದರನು ಸಮಸ್ತ ರಾಕ್ಷಸರ ನಡುವೆ ಕುಳಿತಿರುವ ಲೋಕಗಳನ್ನು ಅಳಿಸುವ ರಾವಣನಲ್ಲಿ ಹೇಳಿದನು. ಲಬ್ಧ್ವಾ ಪುರಸ್ತಾದ್ ವೈದೇಹೀಂ ಕಿಮರ್ಥಂ ತ್ವಂ ವಿಲಂಬಸೆ ಯದೀಚ್ಛಸಿ ತದಾ ಸೀತಾ ವಶಗಾತಿ ಭವಿಷ್ಯತಿ. ಮಹಾರಾಜ, ನೀವು ವಿದೇಹ ಕುಮಾರಿಯನ್ನು ಪಡೆದಿದ್ದರೂ ಏಕೆ ವಿಳಂಬಿಸುತ್ತಿರುವೆ? ನೀನು ಬಯಸಿದಾಗ ಸೀತೆಯು ನಿನಗೆ ವಶಳಾಗುವಳು. ದೃಷ್ಟ ಕಶ್ಚಿದುಪಾಯೋ ಮೇ ಸೀತೋಪಸ್ಥಾನಕಾರಕಃ ರುಚಿರಚ್ಛೇತ್ ಸ್ವಯಾ ಬುದ್ಧ್ಯಾ ರಾಕ್ಷಸೇಂದ್ರ ತತಃ ಶೃಣುಃ. ರಾಕ್ಷಸರಾಜನೇ, ಸೀತೆಯು ನಿನ್ನ ಸೇವೆಯಲ್ಲಿ ಉಪಸ್ಥಿತಳಾಗುವಂತಹ ಒಂದು ಉಪಾಯ ನನಗೆ ತೋಚಿದೆ. ಅದನ್ನು ಕೇಳು. ಕೇಳಿ ಬುದ್ಧಿಯಿಂದ ಕೇಳಿ ನಿನ್ನ ಬುದ್ಧಿಯಿಂದ ವಿಚಾರ ಮಾಡಿ ಸರಿ ಕಂಡರೆ ಅದನ್ನು ಉಪಭೋಗಿಸು. ಅಹಂ ದ್ವಿಜಿಹ್ವ ಸಂಹ್ರಾದಿ ಕುಂಭಕರ್ಣೋ ವಿತರ್ಧನಃ ಪಂಚರಾಮವಧಾಯೈತೆ ನಿರ್ಯಾಂತೀತ್ಯವಘೋಷಯ. ಮಹೋದರ, ದ್ವಿಜಿಹ್ವ, ಸಂಹ್ರಾದಿ, ಕುಂಭಕರ್ಣ ಮತ್ತು ವಿತರ್ಧನ ಹೀಗೆ ಐದು ರಾಕ್ಷಸರು ರಾಮನನ್ನು ವಧಿಸಲು ಹೋಗುತ್ತಿದ್ದಾರೆ ಎಂದು ನಗರದಲ್ಲಿ ಡಂಗುರ ಹೊಡೆಸು. ತತೋ ಗತ್ವಾ ವಯಂ ಯುದ್ಧಂ ದಾಸ್ಯಮಸ್ತಸ್ಯ ಯತ್ನತಃ ಜೇಷ್ಯಾಮೋ ಯದಿ ತೇ ಶತ್ರುನೋಪಾಯೈಃ ಕಾರ್ಯಮಸ್ತಿನಃ. ನಾವು ರಣಭೂಮಿಗೆ ಹೋಗಿ ಪ್ರಯತ್ನಪೂರ್ವಕ ಶ್ರೀರಾಮನೊಂದಿಗೆ ಯುದ್ಧ ಮಾಡುವೆವು. ನಿಮ್ಮ ಶತ್ರುವನ್ನು ನಾವು ಗೆದ್ದರೆ ನಮಗೆ ಸೀತೆಯನ್ನು ವಶಪಡಿಸಿಕೊಳ್ಳಲು ಬೇರೆ ಯಾವ ಉಪಾಯದ ಅವಶ್ಯಕತೆ ಬೀಳಲಾರದು. ಅಂದರೆ ತನ್ನನ್ನು ಕುಂಭಕರ್ಣನಿಗೆ ಸಮನೆಂದು ಬಿಂಬಿಸಿಕೊಳ್ಳುತ್ತಾ, ಕುಂಭಕರ್ಣನೊಂದಿಗೆ ನಾವೆಲ್ಲರೂ ಐದು ಮಂದಿ ರಾಕ್ಷಸರು ಯುದ್ಧಕ್ಕೆ ಹೋಗುತ್ತೇವೆ. ನಾವೇನಾದರೂ ಗೆದ್ದು ಬಿಟ್ಟರೆ ಮುಂದೆ ಯಾವ ಉಪಾಯವನ್ನು ಮಾಡಬೇಕಾಗಿಲ್ಲ. ರಾಮನು ಸತ್ತು ಹೋದುದರಿಂದ ಸೀತೆ ನಿನ್ನ ವಶಳಾಗುತ್ತಾಳೆ.
ಅಥ ಜೀವತಿ ನ ಶತ್ರುವರ್ ನ ಅಥ ಜೀವತಿ ನ ಶತ್ರುರ್ವಯಂ ಚ ಕೃತ ಸಂಯುಗಾಃ ತತಃ ಸಮಭಿಪತ್ಸ್ಯಾಮೋ ಮನಸಾ ಯತ್ ಸಮೀಕ್ಷಿತಂ. ನಮ್ಮ ಶತ್ರು ಅಜೇಯನಾಗಿ ಜೀವಿಸಿ ಉಳಿದರೆ ಹಾಗೂ ನಾವು ಯುದ್ಧ ಮಾಡುತ್ತಾ ಒಂದೊಮ್ಮೆ ಏನಾದರೂ ಬದುಕಿ ಉಳಿದರೆ ನಾನು ಪ್ರಯೋಜಿಸಿದ ಪ್ರಯೋಗವನ್ನು ಉಪಾಯವನ್ನು ಪ್ರಯೋಗಿಸಬಹುದು. ವಯಂ ಯುದ್ಧಾದಿಹೈಷ್ಯಾಮೋ ರುಧಿರೇಣ ಸಮುಕ್ಷಿತಾಃ ವಿದಾರ್ಯ ಸ್ವತನುಂ ಬಾಣೈ ರಾಮನಾಮಾಂಕಿತೈಃ ಶ್ರಿತೈಃ ಭಕ್ಷಿತೋ ರಾಘವೋऽಸ್ಮಾಭಿರ್ಲಕ್ಷ್ಮಣಶ್ಚೇತಿ ವಾದಿನಃ ತತಃ ಪಾದೌ ಗ್ರಹೀಷ್ಯಾಮಸ್ತ್ವಂ ನ ಕಾಮಂ ಅಪೂರಯ. ರಾಮನಾಮಾಂಕಿತ ಬಾಣಗಳಿಂದ ನಮ್ಮ ಶರೀರ ಗಾಯಗೊಂಡು ರಕ್ತ ತೊಯ್ದು ಹೋಗಿ ಯುದ್ಧ ಭೂಮಿಯಿಂದ ಮರಳಿ ನಾವು ರಾಮ ಲಕ್ಷ್ಮಣರನ್ನು ತಿಂದು ಹಾಕಿದೆವು ಎಂದು ಹೇಳುವೆವು. ಅಂದರೆ ಯುದ್ಧದಲ್ಲಿ ಸೋತು ಬಂದರೂ ಕೂಡ ಆ ರಾಮನ ಬಾಣಗಳಿಂದ ರಕ್ತದಿಂದ ತೊಯ್ದು ಹೇಗೋ ಬದುಕಿ ಬಂದರೂ ಕೂಡ ಇಲ್ಲಿ ಬಂದು ನಿನ್ನೆದುರು ನಾವು ರಾಮಲಕ್ಷ್ಮಣರನ್ನು ತಿಂದು ಹಾಕಿದೆವು ಎಂದು ಹೇಳುವೆವು. ಆಗ ನಿಮ್ಮ ಕಾಲಿಗೆ ಬಿದ್ದು ನಾವು ಶತ್ರುಗಳನ್ನು ಕೊಂದು ಹಾಕಿ ಕೊಂದು ಹಾಕಿದೆವು, ಅದಕ್ಕಾಗಿ ನೀವು ನಮ್ಮ ಇಚ್ಛೆ ಪೂರ್ಣ ಮಾಡಿರೆಂದು ಹೇಳುವೆವು. ತಥೋವಘೋಷಯ ಪುರೇ ಗಜಸ್ಕಂಧೇನ ಪಾರ್ಥಿವ ಹತೋ ರಾಮಃ ಸಹ ಭ್ರಾತ್ರ ಸಸೈನ್ಯ ಇವ ಸರ್ವ ಇತಿ ಸರ್ವತಃ. ಪೃಥಿವೀಪತೆ, ಆಗ ನೀವು ಆನೆಯ ಬೆನ್ನ ಮೇಲೆ ಯಾರನ್ನಾದರೂ ಕುಳ್ಳಿರಿಸಿ ಸಹೋದರ ಮತ್ತು ಸೈನ್ಯ ಸಹಿತ ರಾಮನು ಹತನಾದನು ಎಂಬ ಡಂಗುರವನ್ನು ಸಾರಿಸಿಬಿಡಿ. ಇಂದಿಗೂ ಕೂಡ ನಮ್ಮ ಎಷ್ಟೋ ರಾಜಕೀಯ ಪಕ್ಷಗಳು ಈ ಕಾರ್ಯವನ್ನೇ ಮಾಡುತ್ತಿರುವುದಲ್ಲವೇ? ತಾವು ಮಾಡಬಾರದ ಕೆಲಸವನ್ನು ಮಾಡಿದರು, ಇಡೀ ದೇಶವನ್ನೇ ಕೊಳ್ಳೆ ಹೊಡೆಯುತ್ತಿದ್ದರು, ಇನ್ನಾರೋ ತಪ್ಪು ಮಾಡುತ್ತಿರುವರು ಎಂದು ಮತ್ತೊಬ್ಬರ ಮೇಲೆ ಗೂಬೆ ಕೂರಿಸಿ ಅದನ್ನೇ ಹತ್ತಾರು ಸಾರಿ ಡೊಂಗುರ ಹೊಡೆದವರಂತೆ ಸಾರಿ ಸಾರಿ ಹೇಳುತ್ತಾ ಸುಳ್ಳನ್ನೇ ಸತ್ಯವೆಂದು ಬಿಂಬಿಸಲು ಪ್ರಯತ್ನಿಸುತ್ತಿರುವರು. ಪ್ರೀತೋ ನಾಮ ತತೋ ಭೂತ್ವಾ ಭೃತ್ಯಾನ್ಯಾಂ ತ್ವಮರಿಂದಮ ಭೋಗಾಂಶ್ಚ ಪರಿವಾರಾಂಶ್ಚ ಕಾಮಾನ್ ವಸು ಚ ದಾಪಯ. ಶತ್ರುದಮನ, ಇಷ್ಟೇ ಅಲ್ಲ, ನೀವು ಪ್ರಸನ್ನರಾಗಿ ನ ತಮ್ಮ ವೀರ ಸೇವಕರಿಗೆ ಅವರು ಬಯಸಿದ ವಸ್ತುಗಳನ್ನು, ವಿಧ ವಿಧದ ಭೋಗ ಸಾಮಗ್ರಿಗಳನ್ನು, ದಾಸ ದಾಸಿ, ಧನ ರತ್ನ ಆಭೂಷಣ ವಸ್ತ್ರ ಅನುಲೇಪನ ಕೊಡಿಸಿರಿ. ತತೋ ಮಾಲ್ಯಾನಿ ವಾಸಾಂಸಿ ವೀರಾಣಾಮನುಲೇಪನಂ ಪೇಯಂಚ ಬಹು ಯೋಧೇಭ್ಯ ಸ್ವಯಂ ಚ ಮುದಿತಃ ಪಿಬ. ಇತರ ಯೋಧರಿಗೂ ಅನೇಕ ಉಡುಗೊರೆ ಕೊಟ್ಟು ನೀವು ಸ್ವತಃ ಮದ್ಯಪಾನ ಮಾಡಿ ಸಂತೋಷವನ್ನು ಆಚರಿಸಿರಿ. ತತೋಸ್ಮಿನ್ ಬಹುಲೀಭೂತೆ ಕೌಲೀನೇ ಸರ್ವತೋ ಗತೆ ಭಕ್ಷಿತಃ ಸುಸಹೃದ್ರಾಮೋ ರಾಕ್ಷಸೈರಿತಿ ವಿಶ್ರುತೆ ಪ್ರವಿಶ್ಯಾಶ್ವಾಸ್ಯ ಚಾಪಿ ತ್ವಂ ಸೀತಾಂ ರಹಸಿ ಸಾಂತ್ವಯನ್ ಧನಧಾನ್ಯೈಶ್ಚ ಕಾಮೈಶ್ಚ ರತ್ನೈಶ್ಚೈನಾಂ ಪ್ರಲೋಭಯಃ.
ಅನಂತರ ರಾಮನು ತನ್ನ ಸುಹೃದರೊಂದಿಗೆ ರಾಕ್ಷಸರಿಗೆ ಆಹಾರವಾದನು. ಈಗ ಆಹಾರವಾದನು ಎಂದರೆ ಅವನನ್ನು ತಿಂದು ಬಿಟ್ಟಿರುವುದರಿಂದ ಆತನ ಶರೀರವನ್ನು ತೋರಿಸುವ ಅವಶ್ಯಕತೆಯೂ ಇರುವುದಿಲ್ಲ ಎಂಬ ಈ ವದಂತಿ ಎಲ್ಲೆಡೆ ಹಬ್ಬಿ ಸೀತೆಯ ಕಿವಿಗೂ ಈ ಸುದ್ದಿ ಮುಟ್ಟಿದಾಗ ಸೀತೆಯನ್ನು ಸಮಜಾಯಿಸಲು ನೀವು ಏಕಾಂತದಲ್ಲಿ ಅವಳ ಬಳಿಗೆ ಹೋಗಿ ಬಗೆ ಬಗೆಯಾಗಿ ಧೈರ್ಯ ಹೇಳಿ ಆಕೆಗೆ ಧನ ಧಾನ್ಯ ನಾನಾ ರೀತಿಯ ಭೋಗಗಳನ್ನು ಮತ್ತು ರತ್ನಗಳ ಪ್ರಲೋಭನೆಯನ್ನು ಉಂಟು ಮಾಡಿರಿ. ಹೀಗೆ ಯೋಚಿಸಿಯೇ ಬಹಳಷ್ಟು ಮಂದಿ ಪುರುಷರು ಸ್ತ್ರೀಯರೆಂದರೆ ಅತಿ ಸುಲಭವಾಗಿ ವಶವಾಗಿ ಬಿಡುತ್ತಾರೆ. ಏನಾದರೂ ಒಂದಷ್ಟು ಆಸೆ ತೋರಿಸಿದರೆ ಸಾಕು, ಹಾಗಿಲ್ಲದಿದ್ದರೆ ಒಂದಷ್ಟು ಮಧುರವಾದ ಮಾತುಗಳನ್ನು ಹೇಳಿದರೂ ಸಾಕು, ಕೊನೆಗೆ ಬೆದರಿಸಿಯಾದರೂ ಸರಿ ಹೆಂಗಸರನ್ನು ಬಹಳ ಸುಲಭವಾಗಿ ವಶಪಡಿಸಿಕೊಂಡು ಬಿಡಬಹುದೆಂದು ಭಾವಿಸುತ್ತಾರೆ. ಅನಯೋಪಧಯಾ ರಾಜನ್ ಭೂಯ ಶೋಕಾನುಬಂಧಯ ಅಕಾಮಾತ್ವದ್ವಶಂ ಸೀತಾ ನಷ್ಟನಾಥ ಗಮಿಷ್ಯತಿ. ರಾಜನೇ, ಹೀಗೆ ವಂಚಿಸುವುದರಿಂದ ಪತಿಯನ್ನು ಕಳೆದುಕೊಂಡ ಅನಾಥಳಾದ ಸೀತೆಯ ಶೋಕವು ಹೆಚ್ಚಿ ಅವಳು ಇಚ್ಛೆ ಇಲ್ಲದಿದ್ದರೂ ನಿನಗೆ ಅಧೀನಳಾಗುವಳು. ರಮಣೀಯಂ ಹಿ ಭರ್ತಾರಂ ವಿನಷ್ಟಮಧಿಗಮ್ಯ ಸಾ ನೈರಾಶ್ಯಾತ್ ಸ್ತ್ರೀಲಘುತ್ವಾಚ್ಚ ತ್ವದ್ವಶಂ ಪ್ರತಿಪತ್ಸ್ಯತೆ. ರಮಣೀಯ ರಮಣಿಯು ತನ್ನ ಪತಿಯ ವಿನಾಶವನ್ನು ತಿಳಿದು ಆಕೆಯು ನಿರಾಶಳಾಗಿ ಸ್ತ್ರೀ ಸಹಜ ಚಪಲತೆಯಿಂದ ನಿನ್ನ ವಶಳಾಗುವಳು. ಸಾ ಪುರಾ ಸುಖ ಸಮೃದ್ಧ ಸುಖಾರ್ಹ ದುಃಖ ಕರ್ಷಿಕನ ದುಃಖ ಕರ್ಷಿತ ತ್ವಯಧೀನಂ ತ್ವಯ್ಯಧೀನಂ ಸುಖಂ ಜ್ಞಾತ್ವಾ ಸರ್ವಹತೈವ ಗಮಿಷ್ಯತಿ. ಅವಳು ಮೊದಲು ಸುಖದಲ್ಲಿ ಬೆಳೆದವಳು, ಸುಖ ಭೋಗಕ್ಕೆ ಯೋಗ್ಯಳಾಗಿದ್ದು ಈ ದಿನಗಳಲ್ಲಿ ದುಃಖದಿಂದ ದುರ್ಬಲಳಾಗಿದ್ದಾಳೆ. ಇಂತಹ ಸ್ಥಿತಿಯಲ್ಲಿ ಇನ್ನು ನಿಮ್ಮ ಅಧೀನದಲ್ಲಿ ತನ್ನ ಸುಖವೆಂದು ತಿಳಿದು ನಿಮ್ಮ ಸೇವೆಗೆ ಅನುವಾಗುವಳು. ಏತತ್ ಸುನೀತಂ ಮಮ ಏತತ್ ಸುನೀತಂ ಮಮ ದರ್ಶನೇನ ರಾಮಂ ಹಿ ದೃಷ್ಟ್ಯೈವ ಭವೇದನರ್ಥಃ ಇಹೈವ ತೇ ಸೇತ್ಸ್ಯತಿ ಮೋತ್ಸುಕೋ ಭೂರ್ ಮಹಾನಯುದ್ಧೇನ ಸುಖಸ್ಯ ಲಾಭಃ. ನನ್ನ ದೃಷ್ಟಿಯಲ್ಲಿ ಇದೇ ಎಲ್ಲಕ್ಕಿಂತ ಸುಂದರ ನೀತಿಯಾಗಿದೆ. ಯುದ್ಧದಲ್ಲಿ ಶ್ರೀರಾಮನ ದರ್ಶನವಾಗುತ್ತಲೇ ನಿಮಗೆ ಮೃತ್ಯು ಪ್ರಾಪ್ತವಾಗಬಲ್ಲದು. ಆದ್ದರಿಂದ ಯುದ್ಧಕ್ಕೆ ಹೋಗಲು ಉತ್ಸುಕರಾಗಬೇಡಿ. ಇಲ್ಲಿ ನಿಮ್ಮ ಅಭೀಷ್ಟದ ಸಿದ್ಧಿಯಾಗುವುದು. ಯುದ್ಧವಿಲ್ಲದೆಯೇ ನಿಮಗೆ ಮಹಾಸುಖದ ಲಾಭವಾಗುವುದು. ಅಂದರೆ ರಾವಣನು ಇಂತಹ ಮೋಸದ ಸುಳ್ಳು ಹೇಳುವ ಕೆಲಸಕ್ಕೆ ಸುಲಭವಾಗಿ ಒಪ್ಪಿಕೊಳ್ಳುವನೇ? ಒಂದೊಮ್ಮೆ ಒಪ್ಪಿಕೊಂಡು ಸುಳ್ಳು ಹೇಳಿದರೂ ಸೀತೆಯು ನಂಬಿಬಿಡುವಳೆ? ನೆನಪಿರಲಿ, ಹೀಗೆ ಆಗಬಹುದು ಎಂಬುದನ್ನು ಊಹಿಸಿಯೇ ಸೀತೆಯು ಸರಮೆಯ ಸ್ನೇಹವನ್ನು ಹೊಂದಿದಾಗ ಆ ಸರಮೆಗೆ ರಾವಣನ ಮೇಲೆ ಗೂಢಚಾರಿಕೆಯನ್ನು ಮಾಡಿ ನಿರಂತರವಾಗಿ ತನಗೆ ಸುದ್ದಿ ತಿಳಿಸುವಂತೆ ಆಕೆಯು ಚಾಕಚಕ್ಯತೆಯನ್ನು ಬಳಸಿರುವಳು.
ಸ್ತ್ರೀಯರಲ್ಲಿ ಹೃದಯದಿಂದ ಯೋಚಿಸುವ ಸ್ವಭಾವವಿರುವುದಾದರೂ, ಆ ಕಾರಣದಿಂದಾಗಿ ಅವರು ಮೋಸಗೊಳ್ಳುವ ಸಾಧ್ಯತೆ ಇರುವುದಾದರೂ, ಅವರಲ್ಲಿಯೂ ಸ್ವಲ್ಪ ಮಟ್ಟಿಗೆ ಪುರುಷ ಗುಣವು ಇದ್ದೇ ಇರುತ್ತದೆ. ತಲೆಯಿಂದ ಸ್ವಲ್ಪವಾದರೂ ಅವರು ಯೋಚಿಸುತ್ತಾರೆ. ಸಂಪೂರ್ಣ ಸ್ತ್ರೀ ಗುಣವನ್ನೇ ಹೊಂದಿದ್ದು ಅವರು ಸುಲಭವಾಗಿ ಎಲ್ಲ ಕಡೆಯೂ ಮೋಸ ಹೋಗುವುದಿಲ್ಲ. ಅನಷ್ಟ ಸೈನ್ಯೋ ಹ್ಯನವಾಪ್ತ ಸಂಶಯೋ ರಿಪುಂತ್ವ ರಿಪುಂತ್ವ ಯುದ್ಧೇನ ಜಯಂಜನಾಧಿಪಃ ಯಶಶ್ಚ ಪುಣ್ಯಂಚ ಮಹಾನ್ ಮಹೀಪತೆ ಶ್ರಿಯಂಚ ಕೀರ್ತಿಂಚ ಚಿರಂ ಸಮಶ್ನುತೆ. ಮಹಾರಾಜ, ಯುದ್ಧವಿಲ್ಲದೆಯೇ ಶತ್ರುವನ್ನು ಗೆಲ್ಲುವ ರಾಜನ ಸೈನ್ಯ ನಾಶವಾಗುವುದಿಲ್ಲ. ಅವನ ಜೀವನ ಸಂಶಯದಲ್ಲಿ ಬೀಳುವುದಿಲ್ಲ. ಅವನು ಮಹಾಪವಿತ್ರ ಮಹಾ ಯಶವನ್ನು ಪಡೆದು ದೀರ್ಘಕಾಲ ಲಕ್ಷ್ಮಿ ಮತ್ತು ಉತ್ತಮ ಕೀರ್ತಿಯನ್ನು ಅನುಭವಿಸುತ್ತಾನೆ. ಹೀಗೆ ಮೋಸದಿಂದಲೇ ನಾವು ಶತ್ರುವನ್ನು ಗೆದ್ದು ಬಿಡಬಹುದೆಂದು ಆ ಮಹೋದರನು ಸೂಚಿಸುತ್ತಿದ್ದಾನೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಅರವತ್ತ ನಾಲ್ಕನೆಯ ಸರ್ಗ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.